ಬತ್ತಾ ಬತ್ತಾ ಈ ಸೀನಪ್ಪ ಬೋರಜ್ಜನ ಜೊತೆಗೆ ಸೇರ್ಕೊಂಡು ಗೌಡ್ರನ್ನ ಹಸ್ಕೆಟ್ಟು ಹೋಗ್ಬಿಟ್ಟವ್ರಿ. ಹಾಂ, ನಾನು ಇಲ್ಲಿ ನಾಟಿ ಕೋಳಿ ಸಾರನ್ನ ಮಾಡ್ಕೊಂಡು 1.5 ಗಂಟೆ 2 ಗಂಟೆಯಿಂದನೂ ಕಾಯ್ಕೊಂಡು ಕುತ್ಕೊಂಡಿದ್ದೀನಿ. ಇವ್ರು ಹತ್ತೋಗಿತ್ತು ಬತ್ತೀವಿ ಅಂತ ಹೋದರು ಎತ್ತೋದ್ರು ಏನು ಕತಿಯೋ. ಏ ಎಲ್ಲ ಬಿಸಾಕದೇ ಹೋದನಪ್ಪ ಇನ್ನು. ಹಾಂ, ನನಗೇನು ಬದುಕು ಬಾಳಿಲ್ವೇ ಮನೆಗೆ? ಏ ಎಮ್ಮೆ ಗೊಡ್ಡು ಕಟ್ಟಾಕರಿಲ್ಲ, ದನ ಕಟ್ಟಾಕರಿಲ್ಲ. ಅಲ್ಲ, ನಮ್ಮ ಅಪ್ಪ ನೋಡಿದ್ರೆ ಬಡ್ಕೊಂತಾನೆ. ಇವ್ರದ್ದು ಶೆಲ್ಲಾಟಗಳು ಇವ್ರವು. ಹಾಂ, ಈ ಗೌಡ್ರಿಗೆ ಯಾಕೆ ಬೇಕಪ್ಪ ಇವೆಲ್ಲನ? ಎಲ್ಲ ನಮ್ಮ ಮಂತಾಗೆ ಒಂದು ಕೋಳಿ ಕೊಯ್ಸ್ಕೊಂಡೋಗಿ ಕೊಟ್ಟರೆ ಮನೆಗೆ ಮಾಡ್ಕೊಂಡು ಕೊಡ್ತಾರೆ, ಘನವಾಗಿ ಮುದ್ದೆ ಮಾಡಿಕೊಡ್ತಾರೆ, ಉಂಡು ಮನಿಕೆಬೋದು. ಇಲ್ಲಿ ಬಂದಿಲ್ಲಿ ಇಲ್ಲಿ ಅಲ್ಲೇ ಹೊಡಿಯಾಕಿ ಈ ಗೌಡ್ರು ಮಾಡಿರೋ ಕೆಲ್ಸಗಳಿವು. ಏ ಬರಲಿ ಗೌಡ್ರು ಬರಲಿ, ಎಲ್ಲ ಹೇಳ್ತೀನಿ. ಹಿಂಗಾದ್ರೆ ಯಾವನ್ ಬರ್ತಾನೆ ಇನ್ನೊಂದು ತಿರ್ಗ. ಈ ಕೋಳಿ ಬಾಡು ಆಗಿಂದ ಕುದಿಯತ್ತಿ ಕುದಿಯತ್ತಿ ಏನಾಗೈತೋ ಏನೋ, ಏನು ತಳಗಿಳಿಡ್ದೈತೋ ಏನೋ, ಯಾಕ ವಾಸನೆ ಬೇರೆ ಬತ್ತೈತಿ. ಹಾಂ, ತಳ ಹಿಡ್ದಿರೋ ವಾಸನೆ. ಏ ನನಗೆ ಒಂದಲ್ಲಪ್ಪ ಈ ನನ್ನ ಮಕ್ಕಳು ಮಾಡೋ ಕೆಲಸ. ಈ ಗೌಡ್ರಿಗೆ ಬುದ್ಧಿ ಇಲ್ಲ, ಏನು ಮಾಡ್ಚ. ಹ್ಞೂ, ಇವನು ಸೀನಪ್ಪನು ಬೋರಜ್ಜನು ಮೊದಲು ಉಗ್ತು ದೂರ ಇಕ್ಕಿ ಎಲ್ಲ ಸರಿ ಆಕೈತಿ. ಏ ತಿರ್ಗಿ ಆಮೇಲೆ ಹತ್ರಕ್ಕೆ ಬಂದು ಸಾರು ಚೆನ್ನಾಗಿಲ್ಲ, ಗಟ್ಟಿಗೆ ಮಾಡಿಜ್ಜ, ತಲೆ ಹಿಡ್ದೈತಿ, ವಾಸನೆ ಹಂಗೆ ಹಿಂಗೆ ಎಂಬುದು. ಏ ನನಗೆ ರೇಗಿಸ್ಬಿಟ್ರತ್ತೆ, ಎಲ್ಲ ಸೆಲ್ಬಿಟ್ಟು ಮಂತಕ್ಕೆ ಹೋಗೋಣ ಅನಿಸ್ತೈತಪ್ಪ. ಏ ಇವ್ರು ಮಾಡ ಕಿತ್ತೋದು ಬದುಕಿಗೆ. ಲೇ ರಾಮ, ಆತೇನ್ಲ ಅಡಿಗೆ ಇನ್ನು ಯಾತ ಒಲೆ ಮುಂದೆ ನಿಂತ್ಕೊಂಡು ಸೌಟಾಡಿಸ್ತಿರಂಗಿಜ. ಏ ನೀನು ಏನೇ ಆಗಲಿ ಅಡುಗೆ ಮಾಡಕ್ಕೆ ಬರಲ್ಲ ಬಿಡ. ಇಲ್ಲಿ ನಾವು ಅಜ್ಜಿ ಇಡೋದಿನ ತಕ ಓಡಾಡ್ಕೊಂಬಂದ್ರು ಒಂದು ಅಡುಗೆ ಮಾಡೋಕ್ಕಾಗಲ್ಲ ಅಂದರೆ ನೀನು ಯಾವ ಸೀಮೆ ಭಟ್ರಲ್ಲ? ಓಹೋ, ಅರೆ ಹೊಡಿಯಾಕಿ ಮದುವೆ ಅಡುಗೆ ಮಾಡಕ್ಕೆ ಹೋಗ್ತಾನಂತೆ, ನಮ್ಮ ಕರ್ಣದ ಅಡುಗೆ ಮಾಡಕ್ಕೆ ಹೋಗ್ತಾನಂತೆ. ನೀನೇನು ಕಿಸಿತೀಯ ಅಮ್ಮ, ಇಲ್ಲೇ ಗೊತ್ತಾಗ್ತೈತೆ. ಥ, ಹೋಗಪ್ಪ ಇಸ್ಕಿ, ಹೋಗಿ ಹೋಗಿ ನಿನ್ನ ಕರ್ಕೊಂಬಂದ್ವಲ್ಲ ಅಡುಗೆ ಮಾಡಕ್ಕೆ ಒಂದು ಅರ್ಧ ದಿನ ಮಾಡೇ ಒಂದು ಕೋಳಿ ಸಾರ. ಮರ್ಯಾದೆ ಐತೆ ನಿಂಗೆ, ಭಟ್ರು ಅಂತ ಅನ್ನಿಸ್ಕೊಂಬಕ್ಕೆ ನಾಚಿಕೆ ಆಗ್ತೈತೆ ನಿನಗೆ. ಹೋಗ ಇಲ್ಲಿಂದ ಮೊದಲು. ಗೌಡ್ರೆ, ಕೇಳಿಸ್ಕೊಂಡ್ರಿ ನನ್ನ ಮಗ ಸೀನಪ್ಪ ಹೇಳಿದ ಮಾತ ಎಂತ ಮಾತಂತ ನೋಡ್ರಿ. ಹಾಂ, ಭಟ್ರಾಗಕ್ಕೆ ನೀನು ನಾಲಾಯಕು ಅಂತಾನಲ್ಲ, ನಾನೇನು ಗೌಡ್ರೆ ಅಂತ ತಪ್ಪು ಮಾಡಿದ್ದೀನಿ? ಅಲ್ಲ, ನೀವು ಹಿಂಗೆ ಅಡುಗೆ ಆಗತ್ತಕ ಹಿಂಗೆ ಓಡಾಡ್ಕೊಂಡ್ ಬರ್ತೀವಿ ಅಂತ ಹೋದರು ಅರ್ಧ ದಿನ ಅತ್ಲೇ ಹೋದ್ರೆ ತೋಟದ ಕಡೆಗೆ ನಾನೇ ಗೆಣಸ್ಕೆತ್ತೆ ಇಲ್ಲಿ ಕುಕೊಂಡು ಏನು ಮಾಡೋಣ ಹೇಳು? ಆಗ್ಲೇನೆ ಅಡುಗೆ ಐತಿ, ನೀವು ಬಂದಿದ್ದೆ ತಡವಾಗಿ ಬಂದಿದ್ದೀರಾ, ನಾನೇನು ಮಾಡೋಣ? ಕುಕೊಂಡು ಉಂಡ್ರಿ ಈಗ. ಸಾರೆಲ್ಲ ಗಟ್ಟಿಗಾಯ ಐತೆ, ಎಲ್ಲ ತುಂಡೆಲ್ಲ ಕದ್ರಕೊಂಡೋಯೇವಿ. ಈ ಬಡ್ಕಂಡೆ ನಾನು ಹಂಗೆ ಹೋಗಿ ಹಿಂಗೆ ಬರ್ರಿ ಅಂತಾನ, ನೀವು ತೋಟ ಎಲ್ಲ ನೋಡ್ಕೊಂಡ್ ಬರ್ತೀವಿ ಅಂತ ಹೋದ್ರಿ. ಏನ್ ಗೌಡ್ರಿ ಇವ್ನು ಇಂಥ ಮಾತಂತಾನಲ್ಲ, ನಾನು ಇನ್ನೊಂದಿನ ಬರಕಾಕೈತಿ ಇಲ್ಲಿಗೆ? ದೇವ್ರಣೆಗೂ ಇನ್ನೊಂದಿನ ನಾನು ಕರಿಯಕ್ಕೆ ಹೋಗ್ಬೇಡ್ರಿ. ಹಾಂ, ಅಡುಗೆ ಮಾಡ್ಕೊಂಡು ಕೊಡಬಾರಲ್ಲ ಅಂತಾನ, ಎಂದೂ ಕರಿಯಕ್ಕೆ ಹೋಗ್ಬೇಡ್ರಿ ನನ್ನ. ಲೇ ತಿಗ ಮುಜ್ಗಂಡ್ ಸುಮ್ಕಿರ್ಲ. ಓ ಏನು ಇವನು ಒಬ್ಬನೇ ಇವನು ಡಾನು? ಏ, ನೀನು ಒಬ್ಬನಿಗೇನೆ ಕೋಳಿ ಸಾರು ಮಾಡಕ್ ಬರೋದು? ಏ ಓಯ್ಲಿ, ನಿನ್ನಂಥವ್ರನ್ನ 10 ಜನ ತಂದು ನಿಲ್ಲಿಸ್ತಾರೆ ನಮ್ಮ ಗೌಡ್ರು. ಏನು ಹೇಳು, 10 ಜನ ತಂದು ಭಟ್ರುಗಳ್ನು ನಿಲ್ಲಿಸ್ತಾರೆ. ಅವ್ರ ತಗ ನೀನು ಚಾಲೆಂಜ್ ಮಾಡಕ್ ಬರಬೇಡ. ಹಾಂ, ನಾನು ಬರಲ್ಲ ಅಂತ ಏನು ಈ ಥರ ನಿನ್ನ ದೌಲತ್ನ ಹೇಳೋದು ಅಲ್ವಲ್ಲ? ಒಂದಿಟ್ಟು ಎಣ್ಣೆ ಬಿಟ್ಟು ಉಳ್ಳಿಗೆಡ್ಡೆ ಹಾಕ್ಬಿಟ್ಟು, ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು, ಹಾಂ, ಕೋಳಿ ಬಾಡ್ ಹಾಕಿಬಿಟ್ಟು ತಿರುಗಿಸ್ಬಿಟ್ಟು ಆಗ ಈಗ ಅಂಬಾಗ ಎಲ್ಲ ನೀರು ಬಿಟ್ಕೊಂಬತೈತಿ ಕೋಳಿ. ಕೋಳಿ ನೀರು ಬಿಟ್ಕೊಂಡ ಮೇಲೆ ರುಬ್ಕೊಂಡಿರೋ ಖಾರ ಸಾಂಬಾರ ಹಾಕ್ಬಿಟ್ಟು ಒಂದು ಇಡೀ ಉಪ್ಪು ಹಾಕ್ಬಿಟ್ಟು ರುಚಿ ನೋಡಿ ಬಾಯಿ ಮುಚ್ಚಿದ್ರೆ ಕೋಳಿ ಸಾರು ಆಗ್ತೈತೆ ಕಣೆ ಇಲ್ಲಿ. ನನಗೇನು ಕೋಳಿ ಸಾರು ಮಾಡಕ್ಕೆ ಬರಲ್ಲ ಅನ್ಕೊಂಡಿದ್ದೆ, ಎಲ್ಲ ಗೊತ್ತೈತಿ. ಆದರೆ ಗೌಡ್ರು ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಇರ್ತೀನಿ ನಾನು ಅಷ್ಟೇನ. ನಾಟಿ ಕೋಳಿ ಸಾರು ಮಾಡೋದೇನು ದೊಡ್ಡ ವಿಚಾರ ಅಲ್ಲ. ಒಂದಿಟ್ಟು ಉಪ್ಪು ಖಾರ ಹುಳಿ ಮೆಣಸು ಎಲ್ಲ ಚೆನ್ನಾಗಿ ಹಾಕ್ಬಿಟ್ರೆ ಸಖತ್ತಾಗಿರ್ತೈತಿ ಕೋಳಿ ಸಾರು. ಆಹಾ, ಗೌಡ್ರಿಗೆ ಚಾಲೆಂಜ್ ಮಾಡಕ್ಕೆ ಹೋದ ನನ್ನ ಮಗ ರಾಮ. ಲೇ, ನಿನ್ನಂತರ್ನ 10 ಜನ ಸಾಲಿಗೆ ನಿಲ್ಲಿಸ್ತಾರೆ ಭಟ್ರುಗಳ್ನ ತಂದು ನಮ್ಮ ಗೌಡ್ರು. ಹಾಂ, ಗೊತ್ತಿಲ್ಲ ಅನ್ನೋ ತಿಳ್ಕೊಬೇಡ ಅವ್ರಿಗೆ. ಏನು ನೀನು ಆ ಥರ ಮಾತಾಡೋದು ನೀನು? ಇನ್ನೊಂದ್ಸರಿ ಹಿಂಗೆಲ್ಲ ಮಾತಾಡಂಗಿದ್ರೆ ಮಗನೇ ಹುಷಾರು ಅಷ್ಟೇ. ಹಾಂ, ಏನೋ ಅಡುಗೆ ಮಾಡಿಜ ಅನ್ನದಾತ ಅಂತ ಬೆಲೆ ಕೊಡ್ತೀನಿ. ಆ ನಕರ ಮಾಡೋಕೆ ಬಚ್ಚೆ ನಕರನ. ಗೌಡ್ರೆ, ಇವತ್ತು ಕರ್ಸ್ಬಿಟ್ಟು ಒಳ್ಳೆ ಮರ್ಯಾದೆ ಮಾಡಿರಿ. ಮೆಟ್ಟು ತಗೊಂಡು ಒಯ್ದಂಗೆ ಮಾತಾಡ್ತಾನೆ ನೋಡ್ರಿ ಇವನು ಸೀನಪ್ಪ ಇವನು. ಹಾಂ, ಇನ್ನೊಂದಿನ ಈ ಕಡೆಗೆ ತಲೆ ಹಾಕ್ತೀನಿ ನಾನು. ಅಲ್ಲ ಗೌಡ್ರೆ, ಇವನು ಇಷ್ಟು ಮಾತಾಡ್ತಾನಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೀರಿ ನೀವೇನು ಮಾತಾಡ್ದಂಗೆ. ಹಾಂ, ಬರಲ್ಲ ಗೌಡ್ರೆ, ನಮ್ಮ ತಾಯಿನಾಗ ಇನ್ನೊಂದಿನ ಈ ಕಡೆಗೆ ತಲೆನೂ ಹಾಕಿ ಮನಿಕೆ ಮಲ್ ನಾನು. ಹಾಂ, ಏನೋ ನಮ್ಮ ಗೌಡ್ರು ಕರೆದೇವ್ರೆ, ಏನೋ ಒಂದಿಟ್ಟು ಕೆಲಸ ಮಾಡ್ಕೊಂಡು ಕೊಟ್ಟು ಬರೋಣ ಅಂತ ನಾನು ಬಂದರೆ ಇವನು ಮಾತಾಡೋ ಮಾತುಗಳು ನೋಡ್ರಿ ಅಂಥವು. ಹಾಂ, ಇವನೇ ಅಡುಗೆ ಮಾಡ್ತಾನೆ ಮಂಗಿದ್ರೆ ನನ್ನ ಯಾಕೆ ಕರ್ಸಿದ್ರಿ ಗೌಡ್ರೆ? ಹೋಗ್ತೀನಿ ನಾನು. ಲೇ ಲೇ ರಾಮಣ್ಣ, ರಾಮಣ್ಣ ನಿಂತ್ಕೊಳ್ಳ, ಹೋಗ್ಬೇಡ ಹೋಗ್ಬೇಡ, ನಿಂತ್ಕೊಳ್ಳು. ನಿನ್ನ ಅಡುಗೆ ಮಾಡಿಕ್ಕಿ ಉಮ್ದಂಗೆ ಹೋಗ್ತಿದ್ಯಲ್ಲ, ಬಾರೋ ಬಾರೋ. ಅವನ ಬಗ್ಗೆ ಗೊತ್ತು ತಾನೇ ನಿನಗೆ, ಅವ್ನ ಸೀನಪ್ಪನ ಬಗ್ಗೆನ? ಹಾಂ, ಈಗ ನನ್ನ ಮಾತಿಗೆ ಬೆಲೆ ಕೊಡ್ಚ ಕೊಡಲ್ವಪ್ಪ ನೀನು? ಹಾಂ, ಗೌಡ್ರ ಮಾತಿಗೆ ಬೆಲೆ ಕೊಡ್ಚ ಕೊಡಲ್ವೋ? ಸರಿ ಆತು, ನನ್ನ ಮಾತಿಗೆ ಬೆಲೆ ಕೊಡಲ್ಲ, ಇನ್ನೊಂದಿನ ಗೌಡ್ರು ಬೇಡ ಅಂದರೆ ಹೋಗಿಬಿಡ್ಬೇಕಾರೆ ನೀನು. ಅಲ್ವಲ್ಲ, ಅಡುಗೆ ಮಾಡಿಕ್ಕಿ ಹಂಗೆ ಬಂಗಾರದಂಗೆ ಅಡುಗೆ ಮಾಡಿಕ್ಕಿ, ಹಾಂ, ಉಮ್ದಂಗೆ ತಿಮ್ದಂಗೆ ನೀನು ಮುಂಚ್ಕೊಂಡು ಹೋದ್ರೆ ಹೆಂಗಲ್ಲ? ಬಾರೋ ರಮಣ, ಬಾರ್ಲಾ, ಮುಂಚ್ಕೊಂಡು ಹೋಗ್ಬೇಡ ಬಾರ್ಲಾ. ಅವ್ನು ಸೀನಪ್ಪೇನು ಮನಸ್ಸಿಂದ ಹೇಳಿರಲ್ಲ, ಬಾರೋ, ಸುಮ್ಮನೆ ತಮಾಷೆ ನೀನು ರೇಗ್ಸ. ಲೇ ರಾಮಣ್ಣ ನೋಡು, ನಾನು ಈಟು ಮಾತಾಡಿರೋ ನೀನು ಆ ಕಡೆಗೆ ನಿಂತ್ಕೊಂಡಿದ್ದೆ ಅಂದರೆ ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಾನೆ. ಬಾರಪ್ಪ ರಮಣ, ಬಾರಯ್ಯ ಬಾರೋ. ಎಲೆ ಹೋಗಲಿ ಬಿಡ್ರಿ ಗೌಡ್ರೆ. ಓಹೋ, ನಮಗೆ ನಿಕ್ಕೊಂಡು ಉಂಬಕ್ ಬರಲ್ವೇ? ಸೊ ಸಾರಿಂದ್ರಾಗ ಸೌಟ್ ಇರ್ತೈತೆ, ಅನ್ನೋದ್ರಾಗ ಅನ್ನೋದ್ ಕೈ ಇರ್ತೈತೆ, ಒಂದು ಮುದ್ದೆ ಮುರಿದಿಕೊಂಡು ಉಂಬಕ್ ನಮಗೆ ಬರಲ್ವಾ? ಲೇ ರಾಮ, ಏನ್ ಪಟ್ನಕ್ಕೊಬ್ನೇ ಶೆಟ್ಟಿ ಅಂತ ನೀನೊಬ್ನೇ ಏನ್ಲ ನಿಗರಾಡೋದು ನೀನು? ಗೌಡ್ರು ಇಷ್ಟೊಂದು ಅಂಗ್ಲಾಚ್ಕೊಂಡು ಕರೀತಾ ಇದ್ದಾರೆ, ಬಲಂತ ಮಾಡಿ ಬಾರಪ್ಪ ಬಾರಯ್ಯ ಅಂತಾನ. ನನ್ನ ಮಗ ನೀನು ಆ ಕಡೆ ಹೋಗ್ಬಿಟ್ಟಲ್ಲಿ ಒಲೆ ತೆಗೆದು ತಿಕ್ಕ ತಿರುಗ್ಕೊಂಡು ನಿಂತ್ಕೊಂಡ್ರೆ ಹಂಗಾರೆ ಹೋಗ್ಬಿಡ್ಚಾ? ಆ ಲೇ ಲೇ ರಾಮ, ನೀನು ಬಾರು. ಈಗ ನಿನಗೂ ಒಂದು 90 ಎಣ್ಣೆ ತಂದಿದ್ದೀವಿ, ಬಾರಪ್ಪ ಸೌಕರ ಬಾರೋ, ಒಂದು 90 ಚಾಯಿಸ್ತಾ ಇದ್ದೀನಿ, ಆಯ್ಕೆ ನಿಂತೀವಿ. ಓಹೋ, ಹೇಳೋದು ನೋಡು, ಎಣ್ಣೆ ತಂದಿದ್ದೀನಿ ಬಾ ಕುಡಿ ಅಂತಾನೆ. ನೋಡ್ರಿ ಗೌಡ್ರಿ, ನನ್ನಿಂದ ಎಣ್ಣೆ ಕುಡಿಯೋದು ನೋಡಿದ್ದೀರಾ ನೀವು? ನಾನು ಎಣ್ಣೆ ಕುಡಿತೀನಿ ಬೋಲು? ಈ ನನ್ನ ಮಗ ಮಾತಾಡೋದು ನೋಡ್ರಿ, ಎಣ್ಣೆ ತಂದಿದ್ದೀನಿ ಬಾ ಕುಡಿ ಅಂತಾನೆ. ನಾನು ಕುಡಿಯಲ್ಲ ಗೌಡ್ರಿ ಎಣ್ಣೆ ನಾವು. ಲೇ ಲೇ ರಾಮ, ಯಾಕಲ್ಲ ಸುಳ್ಳು ಹೇಳ್ತೀಯ? ನೀನು ಎಣ್ಣೆ ಕುಡಿಯಲ್ವಲ್ಲ ಹಂಗಾರೆ? ನಿಮ್ಮ ಮಂದೇವ್ರಾಣಿ ಇಕ್ಕೊಂಬಿಡಲ್ಲ, ದೇವ್ರಾಣೆಗೂ ನಾನು ಎಣ್ಣೆ ಕುಡಿಯಲ್ಲಪ್ಪ ಅಂತ ಮಂದೇವ್ರಾಣಿ ಇಕ್ಕೊಂಬಿಡು, ನಾನು ನಿನ್ನೇನೋ ಮಾತಾಡಲ್ಲ. ಅಲ್ಲ ಕಣಲ್ಲ, ಹಾಂ, ಆ ಚಂದ್ರಮ್ಮನ ಮಗಳು ಮದುವೆಗೆ ಶಿರಾದಾಗೆ ನೀನು ಎಣ್ಣೆ ನನ್ನ ಜೊತೆಗೆ ಕೂತ್ಕೊಂಡು ಎಣ್ಣೆ ಕುಡ್ದೀಜ. ಇಲ್ಲಿ ಗೌಡ್ರಿನ ಬೈಕಂತಾರೆ ಅಂತ ಹೇಳ್ಬಿಟ್ಟು ನಾನು ಎಣ್ಣೆನೇ ಕುಡಿಯಲ್ಲ ಅಂತ ಸುಳ್ಳು ಹೇಳ್ಬಿಟ್ರೆ ಯಾವನ್ ಕೇಳ್ತಾನೆ? ಹಾಂ, ಏಯ್, ಕುಡಿಯೋ ಚಟ ಇರಬೇಕು, ಇಲ್ಲಾಂದರೆ ಸುಮ್ಮನಿರ್ಬೇಕು. ಅದೇ ಗಾದೆ ಹೇಳ್ತಾರಲ್ಲ, ಒಂದು ಗಂಡಸ್ಗೆ ಒಂದು ಚಟ ಇರ್ಬೇಕಂತೆ, ಅದನ್ನ ತೀರ್ಸೋ ಹಠ ಇರ್ಬೇಕಂತೆ, ಇಲ್ಲಾಂದ್ರೆ ಅವನ್ಯಾವ ಸೀಮೆ ಗಂಡಸಲ್ಲ. ಹಾಂ, ಒಂದು ಕುಡಿಬೇಡ, ಇಲ್ಲ ಕುಡಿದ್ರೆ ಹೇಳ್ಕೋಬೇಕು. ಹಾಂ, ಅರ್ಧ ಅರ್ಧ ಸುಮ್ಮನೆ ನಾಟಕ ಎಲ್ಲ ಮಾಡ್ಕೊಂಡು ಬಣ್ಣದ ಬದುಕು ಬದುಕು ಬೇಡದ ಕಣಲ್ಲಿ. ಮುಖಕ್ಕೆ ಮಕವಾಡ ಹಾಕ್ಕೊಂಡು ಬದುಕಿದ್ರೆ ಎಷ್ಟು ದಿನ ಇರ್ತೈತಿ? ಮುಖಾಡ ಅದೇನೋ ಮುಖವಾಡ ಕಳಿಸ್ಕೊಂಡು ಕೆಳಗೆ ಬಿತ್ತು ಅಂದರೆ ನಿನ್ನ ಬಣ್ಣ ಬೈಲಾಗೋಗಿ ಬಿಡ್ತೈತಿ. ಅದಕ್ಕೆ ನಾವು ಹೆಂಗಿರ್ತೀವಿ ಹಂಗಿರ್ಬೇಕು. ಕುಡಿ ಚಾ ಕುಡಿ, ಇಲ್ಲ ಅಂದರೆ ಬೇಡ ಅನ್ನೋದು ಬಿಡು. ನಾಟಕ ಮಾತ್ರ ಮಾಡೋಕೆ ಹೋಗ್ಬೇಡ, ಆಯಿತಾ? ಲೇ ಲೇ ಸೀನಾ, ಎಲ್ಲ ನಿಂದು ರಾಮಂದು ಇಬ್ಬರದು ರಾಮಣ್ಣವಾಗೋತಪ್ಪ. ಈಗ ಲೇ ರಾಮಣ್ಣ, ನಮ್ಗೆ ಉಂಬಕ್ಕೆ ಇಕ್ತಿಯಲ್ಲ, ಹೊಟ್ಟೆಸ್ತೈತೆ. ಬಾರ ಎಲೆ, ಇಕ್ ಬರ ಲೇ ಸೀನಾ, ಬಾರ್ಲ ಈ ಕಡೆಗೆ ಬಾರ್ಲ ಇಲ್ಲಿ. ಲೇ ನನ್ನ ಮಗನೇ ರಾಮ, ಬರೇ ಬಾಯಾಗ ಯಾಕೆ ಉಮ್ಚಾಲ್ ಬದಿನ ಮಗಲಿಗೆ ಒಂದು ಚಾಯ್ಸುನು ಲೋಟ ನೀರು ಇಕ್ಕಿದ್ದೀನಿ. ನಿನಗೆ ಗೌಡ್ರ ಮುಂದೆ ಕುಡಿಯೋಕೆ ನಾನು ಒಂಥರ ಕೈತಿ ಅಂದ್ರೆ ಅಲ್ಲಿ ಹೋಗಿ ಆಯ್ಕೊಂಬಂದ್ಬಿಡು. ನಾನು ಇಲ್ಲೇನೋ ಮೇಂಟೈನ್ ಮಾಡ್ತಿರ್ತೀನಿ, ಒಂದ ಮಾಡಕ್ಕೆ ಹೋದ ಅಂತಾನ. ನೀನು ಹೋಗಿ ಆಯ್ಕೊಂಡು ರಬ್ಬಂಬ. ಹಾಂ, ನಾವು ಮೂವರು ಕುಂತಿರ್ತೀವಿ, ಬಂದು ಉಂಬಕ್ಕಿ ಹೋಗಿ ರಪ್ಪನ ಹಾಕ್ಯಂಬ ಹೋಗಿ ಹೋಗಿ. ಅಲ್ಕಳ ಸೀನಾ, ಹಿಂಗೆ ಬಂದು ಎಣ್ಣೆ ಕುಡಿ ಅಂದ್ರೆ ನೆಂಚ್ಕೊಂಬಕ್ಕೆ ಏನೈತಲ್ಲ? ಏ ಬೋರೆ ಬಾಯ ಹೆಂಗೆ ಕುಡಿಯೋದು ಹೋಗ ಇಲ್ಲಿ, ನೆಂಚ್ಕೊಂಬಕ್ಕೆ ಏನೈತಿ? ಕರೆಕ್ಟು ಕಣ್ಣ ನನ್ನ ಮಗನೇ, ನೀನು ಹಂಗೆ ಹೇಳ್ಚ ಅಂತಾನೇನಾ? ಅಲ್ಲೇ ತೆಂಗಿನಕಾಯಿ ಕೊಬ್ಬರಿ ಇಕ್ಕಿದ್ದೀನಿ, ಅದನ್ನೇ ಕಡ್ಕೊಂಡು ತಿನ್ಕೊಂಬ ಇಲ್ಲಿ ಉಂಬನ್ ಬಿಗ್ಗಿಯಾಗಿ. ಹೋಗ ಇಲ್ಲಿ ರಪ್ಪನ ಹೋಗು, ಗೌಡ್ರು ಪಾಪ ಹೊಟ್ಟೆ ಹಸ್ಕೊಂಡವ್ರು ಅಂತ ಹೋಗಲ್ಲ. ಗೌಡ್ರೆ, ಒಂದೇ ಒಂದು ನಿಮಿಷ ಹಂಗೆ ಹೋಗಿ ಹಿಂಗೆ ಬರ್ತೀನಿ.
ಏ, ನನ್ನ ಮಗ ಯಾವಾಗಲೂ ಒಂದ ಮಾಡ್ಬೇಕು, ಒಂದ ಮಾಡ್ಬೇಕು ಅಂತ ಉಂಬಕ್ಕೂಗಮ್ಮ ಹೊತ್ನಾಗ ಒಂದ ಮಾಡ್ತೀನಿ ಅಂತಾನಲ್ಲ ಗೌಡ್ರೆ. ಏ, ಹೋಗಿ ಬರ್ಲಿ, ನಾವು ಅಷ್ಟೊತ್ತಿಗೆ ಕುಕ್ಕಂಡ್ರೇನು ಬರ್ರಿ. ಅಷ್ಟೊತ್ತಿಗೆ ಬಂದು ಉಂಬಕ್ಕಿ ಹೆಂಗೆ ಕೊಡ್ತಾನೆ, ನಾವು ಮೂವರು ಕುಕ್ಕಂಡ್ರೇನು. ಅವನು ಒಂದ ಮಾಡಕ್ಕೆ ಹೋಗ್ತೀನಿ ಅಂತ ಹೋದ, ಹೋದ್ರೆ ಹೋಗ್ತಾನೆ ಬಿಡ್ರಿ.
ಯಾಲ ಯಾಲ ಲೇ ಸೀನಾ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವೇನಲ್ಲ? ಹಾಂ, ಅವನು ಎಣ್ಣೆ ಕುಡಿತೀನಿ ಅಂತ ಹೇಳವನೇ, ನೀನು ಕಳಿಸಿದ್ಯಾ? ಈಗ ನೋಡಿರೆ ನನ್ನ ತಗೇನ ನಾಟಕ ಹೊಡಿತಿದ್ರಿ ಇಬ್ರು. ಎಷ್ಟೇ ಹೋದ್ರು ಹೋಗ್ಲಿ, ಅವನಿಗೂ ತಂದಿದ್ದೆ ತಾನೇ ಎಣ್ಣೆನ?
ಏ, ಒಂದು 90 ಚಾಯ್ಸ್ ಇತ್ತು ಗೌಡ್ರೆ. ಹಾಂ, ಅದಕ್ಕೆ ಹೇಳಿದ್ದೀನಲ್ಲ, ಕುಡಿದು ಹೋಗು. ನಿನಗೆ ಗೌಡ್ರು ಮುಂದೆ ಕುಡಿಯೋಕೆ ಏನಾದರೂ ಒಂದಿಟ್ಟು ಮುಜುಗರ ಆದರೆ ಹೋಗಿ ಕುಡಿದು ಬಾ ಸಫಿಸಿಯೆಂಟಾಗಿ ಅಂತ ಹೇಳಿದ್ದೀನಿ ಗೌಡ್ರೆ. ನನಗೂ ಅಲ್ಲೇ ಒಂದು ಸ್ವಲ್ಪ ಕಿಕ್ಕು ಜಾಸ್ತಿ ಹತ್ತೈತೆ, ಹೊಟ್ಟೆ ಹಸ್ಕೊಂಡಿದ್ದೀನಿ, ಕುಕ್ಕೋಬೇಕು, ರಪ್ಪ ಕುಕ್ಕೊಂಡು ಉಣ್ಬೇಕು ಅಷ್ಟೇ ನಾನು. ಅವನು ಬೋರಾಜ ಅಲ್ಲೇ ಕಣ್ಣೇ ಬಿಡ್ತಿಲ್ಲ. ಲೇ ಬೋರಾಜ, ಬೇಡ, ಜಾಸ್ತಿ ಕುಡಿಬೇಡ ಅಂತಂದ್ರು ಕುಡಿದು ಈಗ ಕಣ್ಣೇ ಬಿಡ್ತಿಲ್ಲ ನೀನು. ಕುಕ್ಕಳಜ್ಜ, ಒಂದು ತುಂಬಿ ಅಂತ ಕುಕ್ಕಳಜ್ಜ, ಆಮೇಲೆ ಮನ್ಗಿನಿಕೊಂಡು ಯವು. ಕುಕ್ಕಂಡ್ರ ಎಲ್ಲರೂ? ಉಂಬಕ್ಕಿ ಇಕ್ಬಿಡಣ ಈಗ. ಆಹಾ ಹಾ, ನನ್ನ ಮಗ ಎಣ್ಣೆ ಕುಡ್ದಿದ ಮೇಲೆ ನಿನ್ನ ಮಖದಾಗಿರೋ ಕಳೆ ನೋಡಿ ಹೆಂಗೈತಿ. ಲೇ, ನೀನು ಕುಕ್ಕರ್ಸ್ಕೊಂಡು ಉಣ್ಣಲ್ಲ, ಎಲ್ಲರೂ ಒಂದೇ ಸಲ ಉಂಡೋಗಿ ಬಿಡೋಣ. ಓ, ಏನಿದೇನು ಮನೇನೇ ಇದು? ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಉಂಬಕ್ಕಿ ಹಾಕಿ. ಈ ಅಡಿಕೆ ಪಟ್ಟೆ ತಟ್ಟೆ ತಂದಿದ್ದೀವಲ್ಲ, ಅದ್ರಾಗೆ ಎಲ್ಲನ ಮುದ್ದೆ ಸಾರು ಎಲ್ಲ ಉಳ್ಳಿಗೆಡ್ಡೆ ಅವೆಲ್ಲ ಹಾಕಿಬಿಟ್ಟು ಕೊಟ್ಬಿಡು ಎಲ್ಲರಿಗೂ. ನೀನು ಕುಕ್ಕೊಂಡು ಉಣ್ಬೇಡ ಅಲ್ಲೇನ. ಹಂಗಾರೆ ಹಂಗೆ ಮಾಡೋಣ ತಕ. ಹ್ಞೂ ಸರಿ, ಇದು ಇಕ್ತೀನಿ ತಾಡ್ರಿ, ಉಣ್ರಿ.
ಲೇ ಲೇ ರಾಮ, ನೀನು ಕುಕ್ಕಳಲ್ಲ, ಎಲ್ಲರ ಒಂದೇ ಸಲ ಉಂಡೋಗನ್ ಕುಕ್ಕಳವು, ಅಲ್ಲೇ ಎಲ್ಲ ಅಂತ ಕುಕ.
ನಾನು ಗೌಡ್ರ ಕಡೆ ತಿರುಗ್ಕೊಂತೀನಪ್ಪ. ಇಬ್ರು ಒಂದೇ ಕಡೆ ಕುಕ್ಕೊಂಡು ಉಣ್ಬೇಕು. ಆ ಕಡೆಕೊಬ್ರು ಈ ಕಡೆಕೊಬ್ರು ಕುಕ್ಕಂಬೋದಲ್ಲ. ನಾನು ಗೌಡ್ರ ಕಡೆ ತಿರುಗ್ಕೊಂತೀನಿ. ಲೇ ರಾಮ, ಕುಕ್ಕರ್ಸ್ಕೊಳ್ಳ ಅಲ್ಲೆಲ್ಲ ಒಂದ್ಸಲ. ಏನ್ ನಿಂತ್ಕೊಂಡು ನೋಡ್ದ ನಿನ್ನು ಮೀಕ ಮೀಕನ. ಆಹಾ ಹಾ, ಗೌಡ್ರೆ, ಸಾರು ಒಳ್ಳೆ ಮಂದಗೈತೆ, ಸಖತ್ತಾಗಿ ಮಾಡ್ಯವನು ರಾಮಣ್ಣ. ಸುಮ್ಮ ಸುಮ್ಮನೆ ಬೈದ್ಬಿಟ್ಟೆ ನನ್ನ ಮಗನ. ಅವನ ಗಾಂಚಲಿ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಬೈದೆ. ಸಖತ್ತಾಗೈತ್ಲೇ ರಾಮ, ಸಾಂಬಾರು ಮಾತ್ರ ಸಖತ್ತಾಗೈತೆ ಕಣಲಿ. ಗಟ್ಟಿಗೂ ಗಟ್ಟಿಗೆ ಮಾಡಿಜ, ತುಂಡುನು ಹಂಗೆ ಬೆಂದಿವೆ, ಚೆನ್ನಾಗೈತೆ. I am really sorry man, ಬೈದಿದ್ದಕ್ಕೆ ಸಾರಿ. ನಾನು ಯಾರಿಗೂ ಏನು ಮುಲಾಜು ನೋಡಲ್ಲ. ನಂದೇನಾನ ತಪ್ಪಿದ್ರೆ ನಾನು ಸಾರಿ ಕೇಳ್ದಂಗೆ ಬಿಡೋದು ನನ್ನ ಮಗನೇ ಅಲ್ಲ. ನೋಡ್ರಿ ಹೆಂಗೈತಲ್ವೇ ಸಾರು? ಸಖತ್ತಾಗಿದಪ್ಪ.
ಉಕ್ಕಣಲ್ಲಿ ಬೋರಾಜ್ಗೂ ನನಗೂ ಅಲ್ಲು ಆಗಲ್ಲ, ದವಡೆ ಹಲ್ಲುಗಳು. ಏನನ್ನ ಬೆಂದಿಲ್ಲ ಅಂದರೆ ಆಗ್ತಿರ್ಲಿಲ್ಲ. ಒಳ್ಳೆ ಚಂದಕ್ಕೂ ಬೇಷವನಿ. ಸಾರನ್ನು ಕೂರುವಾಗ ಮಾಡ್ಯವನ್ ಚೆನ್ನಾಗಿ. ಲೇ ರಾಮಣ್ಣ, ಚೆನ್ನಾಗೈತ್ ಕಳ್ಳ ಸಾರು.
ಏ, ನೀವು ಉಂಡು ಬಿಟ್ಟು ಚೆನ್ನಾಗೈತೆ ಅಂದ್ರೆ ಅಷ್ಟೇ ಸಾಕು ಬಿಡ್ರಿ ಗೌಡ್ರಿ ನನಗೆ. ಹ್ಞೂ, ಈ ನನ್ನ ಮಗ್ಗ ಸೀನಪ್ಪ ಕೈ ತೊಂದ್ರೆ ಒಟ್ಟು. ಹ್ಞೂ, ಕರೀಲಿ ಇನ್ನೊಂದಿನ ನನ್ನ ಮಗ.
ಏ ಮಮ್ಮ, ಯಾಕಲ್ಲ ಯಾಕಲ್ಲ ಹಿಂಗಂತೀಯ? ಹಾಂ, ಲವ್ you ಮಮ್ಮ. ನಂದು ನಿಂದು ಏನು ಹೊಸದೇನಲ್ಲಿ? ಏ ನೀನು ಓ ಏನು ದೌಲತ್ನ ಕರೆಯೋದು ಬೇಡ ಅಂತ ನನ್ನ ಮನೆ ಬಂದು ಜಾಡ್ಸ್ ಒದ್ದು ಎಳ್ಕೊಂಡು ಹೋಗ್ತೀನಿ ನಾನೇ, ನೀನು ಬರಲಿಲ್ಲ ಅಂದರೆ. ಆಹಾ, ನಾಟಕ ಮಾಡ್ತಿ ನಾಟಕನ ಕುಕ್ಕರ್ಸ್ಕೊಂಡು ತಿನ್ನ ಎಲೆ, ಹೋಗೋಣ, ಒತ್ತಾಕೈತಿ.